ಒಬ್ಬ ಶಿಷ್ಯ, ಆ ಶಿಷ್ಯನಿಗೆ ಶ್ರೇಷ್ಠ ಗುರು ದೊರೆಯಬೇಕಾದರೆ ಪೂರ್ವ ಜನ್ಮದ ಸುಕೃತದ ಪುಣ್ಯದ ಫಲವದು. ಶರಣ ಬಸವನಿಗೆ ಶ್ರೇಷ್ಠ ಗುರುವಾದ ಮರುಳಾರಾಧ್ಯರು ದೊರೆತಿದ್ದು ಬಹಳ ಶ್ರೇಷ್ಠ, ಬಹಳ ಶ್ರೇಷ್ಠ. ಅಂತೆಯೇ ರಾಜಶೇಖರ ಮಿತವಚನ ಬೆಳೆಯುತ್ತಾ ಬೆಳೆಯುತ್ತಾ ಸ್ನೇಹಿತರಾಗಿ ಬಿಲ್ವಿದ್ಯೆಯಲ್ಲಿ ಪಾರಂಗತರಾಗುತ್ತಾರೆ. ಅವರು ಯವನಾವಸ್ಥೆಗೆ ಬರುತ್ತಾರೆ. ಹೀಗೆ ಒಂದು ಸಾರಿ ಆ ಧರ್ಮವತಿ ನಗರದ, ಚೋಳ ದೇಶದ ಧರ್ಮವತಿ ನಗರದ ಪಕ್ಕದ ದೇಶವಾಗಿರುವಂಥ ಸಿಂಹಳ, ಸಿಂಹಳಕ್ಕೆ ಯುದ್ಧವನ್ನು ಮಾಡಬೇಕು, ಆ ಸಿಂಹಳ ರಾಜ್ಯವನ್ನು ಗೆದ್ದು ತರಬೇಕು ಅಂತೆ ದಂಡೆತ್ತಿ ಹೋಗಬೇಕು ಅಂತ ಸತ್ಯೇಂದ್ರ ಚೋಳನ ಆಶೀರ್ವಾದವನ್ನು ಪಡ್ಕೊಳ್ತಾನೆ ರಾಜಶೇಖರ. ಜೊತೆಗೆ ಸ್ನೇಹಿತನಾಗಿರುವ ಮಿತವಚನನನ್ನು ಕೂಡ ಕರ್ಕೊಂಡು ಹೋಗ್ತಾನೆ. ಇಡೀ ಆ ಸಿಂಹಳ ದೇಶವನ್ನು ಗೆದ್ದು ವೀರನಾಗಿ ಶೂರನಾಗಿ ಬಲಶಕ್ತಿಯನ್ನು ಪ್ರದರ್ಶನ ಮಾಡಿ ಅಲ್ಲಿರುವಂಥ ರಾಜನ ಮನಸ್ಸನ್ನು ಗೆಲ್ಲುತ್ತಾನೆ, ರಾಜನ ಮನಸ್ಸನ್ನು ಗೆಲ್ಲುತ್ತಾನೆ ರಾಜಶೇಖರ. ಸಿಂಹಳ ದೇಶದ ರಾಜ ಇಂತಹ ವೀರ ಶೂರ ಧೀರ ಶ್ರೇಷ್ಠ ರಾಜಮನೆತನದ ಧರ್ಮವತಿ ನಗರದ ಸತೇಂದ್ರ ಚೋಳನ ಮಗನಾಗಿರುವಂಥ ರಾಜಶೇಖರ ಸುರದ್ರೂಪವಾಗಿರುವಂಥ ಪುರುಷನಾಗಿದ್ದ ಕಾರಣ, ನವತರುಣನಾಗಿದ್ದ ಕಾರಣ, ಯಾಕಿಂತ ಯುವ ರಾಜಕುಮಾರನಿಗೆ ನನ್ನ ಮಗಳಾದ ಸರ್ವಮಂಗಳೆಯನ್ನು ಕೊಟ್ಟು ಮದುವೆ ಯಾಕೆ ಮಾಡಬಾರದು ಅಂದವ. ನೋಡಿ, ಮುಂದೆ ಇದೇ ಯೋಗ ಯೋಗ ಇದೇ ಸುಸಮಯ ಅಂತ ಯುವರಾಜಕುಮಾರನ್ನ ಕರೆದು ಹೇಳ್ತಾನೆ, ಅಪ್ಪ ಸರ್ವಮಂಗಳೆಯನ್ನು ತೋರಿಸಿ ನೋಡು, ನನ್ನ ಮಗಳು ಈಕೆಯನ್ನು ಕೊಡಲಿಕ್ಕೆ ನನ್ನ ಒಪ್ಪಿಗೆ ಅದ, ನಿನ್ನ ಒಪ್ಪಿಗೆ ಏನು ಅಂತ ಕೇಳಿದಾಗ ಅಂತೆಯೇ ಇದನ್ನು ಅಪ್ಪಾಜಿಯವರ ಸಮ್ಮತಿಯನ್ನು ಪಡ್ಕೊಂಡು ಮುಂದುವರೆಯೋಣ ಅಂತ ಅಂದಾಗ ಪುನಃ ಸತ್ಯೇಂದ್ರ ಚೋಳನ ಬಳಿಗೆ ಬಂದು ಈ ವಿಚಾರವನ್ನು ತಿಳಿಸಿದಾಗ ಮದುವೆ ಆಗಲಿಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ ಮಗನಿಗೆ. ಮುಂದೆ ಅವರ ಮದುವೆ ಆಗ್ತದೆ. ಸತ್ಯೇಂದ್ರ ಚೋಳನ ಮಗನಾಗಿರುವ ರಾಜಶೇಖರನಿಗೆ ಸಿಂಹಳ ದೇಶದ ರಾಜನ ಮಗಳಾಗಿರುವಂಥ ಸರ್ವಮಂಗಳೆಯನ್ನು ಕೊಟ್ಟು ಮದುವೆಯನ್ನು ಮಾಡ್ತಾರೆ. ನಂತರ ಪ್ರತಿಮೋಹಿಯ ಮಗನಾಗಿರುವಂಥ ಮಿತವಚನನಿಗೂ ಕೂಡ ಅದೇ ಭಾಗದಲ್ಲಿ ಯೋಗ್ಯವಾಗಿರುವಂಥ ಕನ್ಯೆಯನ್ನು ಶೋಧ ಮಾಡಿ ಮದುವೆಯನ್ನು ಮಾಡುತ್ತಾರೆ ಏಕಕಾಲದಲ್ಲಿ. ಇದು ರಾಜಮನೆತನದ ಪರಂಪರೆ. ಹೀಗೆ ಮದುವೆ ಆದ ಬಳಿಕ ಈಗೆಲ್ಲ ವರದಕ್ಷಿಣೆ ಕೊಡುತ್ತಾರೆ. ಅವಾಗೆಲ್ಲ ಬಹಳ ವಿಶೇಷ ಇತ್ತು ಹಿಂದಿನ ಕಾಲದೊಳಗೆ.
ಆ ಅಳಿಯನಿಗೆ ಎರಡು ಕುದುರೆಯನ್ನು ಕೊಟ್ಟವ. ಅನೇಕ ಮುತ್ತು ರತ್ನ ಸಂಪತ್ತು ಎಲ್ಲವನ್ನು ಕೊಟ್ಟಿದ್ದ, ಜೊತೆಗೆ ಎರಡು ಕುದುರೆಯನ್ನು ಕೊಟ್ಟಿದ್ದ. ಪಂಚಮುಖಿ ಕುದುರೆ, ಶ್ರೇಷ್ಠವಾಗಿರುವಂಥ ಕುದುರೆಯನ್ನು ಕೊಟ್ಟ, ಎರಡು ಕುದುರೆಗಳನ್ನು ಸಿಂಹಳ ದೇಶದ ರಾಜ. ಅವುಗಳನ್ನು ತಂದು ಆ ರಾಜಮನೆತನದಲ್ಲಿರಿಸಿ ಅವುಗಳನ್ನು ಚಾಕ್ರಿ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡದ ರಾಜಶೇಖರ. ಹೀಗೆ ಹಲವು ದಿವಸಗಳ ಗತಿಸಿ ಹೋಗಿಬಿಟ್ಟು ಒಂದು ದಿವಸ ರಾಜಮನೆತನದ ಪ್ರಾಂಗಣದೊಳಗೆ ಒಳಗಡೆ ಬರುತ್ತಿರುವಾಗ ಆ ರಾಜಾಂಗಣದಲ್ಲಿ ಆ ರಾಜಾಂಗಣದೊಳಗೆ ಆ ಕುದುರೆಗಳು ಇದ್ದದ್ದನ್ನು ನೋಡಿದ ರಾಜಶೇಖರ ಮಿತವಚನನ್ನು ಕರೀತಾರೆ. ಮಿತವಚನ ಅಂದ. ಏನು ಮಹಾರಾಜ, ಅಪ್ಪಣೆ ಆಗಬೇಕು ಬಾ ಇಲ್ಲಿ. ಏನು ಮಹಾರಾಜರೇ? ಇಲ್ಲ, ಇವತ್ತು ಈ ನಮ್ಮ ಧರ್ಮವತಿ ನಗರದ ರಾಜಬೀದಿ ಒಳಗೆ ಕುದುರೆಯ ಸವಾರಿಯನ್ನು ಹೊರಟೋಣ, ಕುದುರೆಯ ಸವಾರಿಯನ್ನು ಹೋಗೋಣ, ಇದನ್ನು ಪಳಗಿಸಿಕೊಂಡು ಬರೋಣ ಅಂದ ರಾಜಶೇಖರ. ಮಿತವಚನ ಕರೀತಾನೆ. ಮಿತವಚನ ಹೇಳುತ್ತಾನೆ, ಮಹಾರಾಜರೇ, ಕುದುರೆಯ ಓಡಿಸುವ ಸುದ್ದಿ ನಮಗೆ ಬೇಡ, ಯಾಕಂದ್ರೆ ಇದು ಸಾಮಾನ್ಯ ಅಲ್ಲ. ಬಿತ್ತುವ ಮೊದಲ ಭೂಮಿ ನೋಡು, ಹತ್ತುವ ಮೊದಲ ಕುದುರೆ ನೋಡು ಅಂತ ಹೇಳುತ್ತಾರೆ. ನೀರಿನ ನೆಲೆ, ಹೆಣ್ಣಿನ ನೆಲೆ, ಕುದುರೆಯ ನೆಲೆ ಯಾವತ್ತೂ ಕೂಡ ಯಾವರಿಗೂ ವಿಜ್ಞಾನಿಗೂ ತಿಳಿದಿಲ್ಲ, ಜ್ಞಾನಿಗೂ ತಿಳಿದಿಲ್ಲ. ಬೇಡಪ್ಪ ಮಹಾರಾಜ, ಈ ಕುದುರೆ ಪಳಗಿಸುವ ಸುದ್ದಿಗೆ ಹೋಗೋದು ಬೇಡವೇ ಬೇಡ ಅಂದವ ಮಿತವಚನ. ಆದರೂ ಆತನ ಮಾತನ್ನ ಮೀರಿ ಆತನಿಗೆ ಮತ್ತೆ ಮತ್ತೆ ಕೇಳುತ್ತಾನೆ, ಬರಲೇಬೇಕು ಮಿತವಚನ, ಬರಲೇಬೇಕು ಅಂದಾಗ ರಾಜ ಇಷ್ಟು ಪರಿಯಾಗಿ ಹೇಳುತ್ತಾನಂದ್ರೆ ಇದನ್ನು ತಪ್ಪಿಸುವುದು ಬೇಡ, ಆಗಲಿ ರಾಜ ಹೋಗೋಣ ಅಂದರು. ಎರಡು ಚಲೋ ಕುದುರೆ, ಬಲಾಢ್ಯವಾಗಿರುವಂಥ ಕುದುರೆ ಬರ್ತಾರೆ. ಆ ಕುದುರೆ ಸಮೀಪಕ್ಕೆ ಬಂದು ರಾಜಶೇಖರ ಆ ಕುದುರೆಯ ದುಬ್ಬಕ್ಕೆ ದಪ್ಪಂತ ಹೊಡಿತಾನೆ, ಎರಡು ಕಾಲನ ಮ್ಯಾಲೆ ಎತ್ತದದು. ಶಬಾಷ್ ಶಬಾಷ್ ಅಂತ ಆ ಕುದುರೆಯನ್ನು ಹತ್ತಿದ ರಾಜಶೇಖರ. ಹಿಂದಿರುವ ಪತಿಮೋಹಿಯ ಮಗ ಮಿತವಚನ, ಆತನು ಕೂಡ ಇನ್ನೊಂದು ಕುದುರೆ ಏನಿತ್ತಲ್ಲ ಅದನ್ನು ತಾನು ಹತ್ತಬೇಕಂತ ದುಬ್ಬಕ್ಕ ಒಂದು ಹೊಡೆದ, ಅದು ಕೂಡ ಹಿಂದಿನ ಎರಡು ಕಾಲನ್ನ ಮೆತ್ ಮೇಲಕ್ಕೆತ್ತ ಹೇಳುತ್ತದ. ಅವಾಗಿವ ಅಂದ ಶಭಾಷ್ ಅಂದ. ಇಬ್ಬರು ಏಕಕಾಲಕ್ಕೆ ಕುದುರೆಯನ್ನು ಏರುತ್ತಾರೆ, ಕುದುರೆಯ ಲಗಾಮಿನ ಹಗ್ಗವನ್ನು ಹಿಡಿತಾರೆ. ತಕ್ಷಣವಾಗಿ ಎರಡು ಕುದುರೆಗಳನ್ನು ಓಡಿಸೋಣ ಅಂತ ಲಗಾಮಿನ ಹಗ್ಗವನ್ನು ಜಗತ್ತಾರೆ. ಕುದುರೆಗಳು ಸವಾರವಾಗಿ ಹೊರಟು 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 ಇಡೀ ಧರ್ಮವತಿ ನಗರದ ತುಂಬೆಲ್ಲ ರಾಜ ಬೀದಿಯಲ್ಲಿ ಬಹಳಷ್ಟು ಜೋರ್ದಾರಾಗಿ ಜೋರ್ದಾರಾಗಿ ಕುದುರೆಗಳು ಓಡೋಡಿ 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 ಹೋಗ್ತಿದ್ವು. ಅವುಗಳನ್ನು ಪಳಗಿಸುವುದು ರಾಜನಿಗೂ ಮಂತ್ರಿಗೂ ಕೂಡ ಆಗಲಿಲ್ಲ ನೋಡಿ, ಅಷ್ಟು ರಭಸವಾಗಿ ಓಡುತ್ತಿತ್ತು.
ಏಕಕಾಲದಲ್ಲಿ ಇನ್ನೇನು ರಾಜಮನೆತನಕ್ಕೆ ಪುನಃ ಬರಬೇಕು ಬರಬೇಕನ್ನೋದ್ರೊಳಗಾಗಿ ಆ ರಾಜಾಂಗಣವನ್ನು ಪ್ರವೇಶ ಮಾಡ್ತಿದ್ವು. ಮುಂದೆ ಆ ರಾಜಶೇಖರ ಹತ್ತಿರುವ ಕುದುರೆ ರಾಜಶೇಖರ ಹತ್ತಿರುವ ಕುದುರೆ ಇನ್ನೇನು ಹೋಗ್ತಿತ್ತು. ಹೋಗುವುದ ಮುಂಭಾಗದಲ್ಲಿ ಆತನ ಕುದುರೆ ಹತ್ತಿರುವ ಎದುರಾಳಿಯಾಗಿ ಒಂದು ಹುಡುಗ ಬರುತ್ತದೆ, ಅಡ್ಡ ಬಂದು ಬಿಡುತ್ತದೆ ಒಂದು ಹುಡುಗ. ಹುಡುಗಿ ಯಾವಾಗ ಅಡ್ಡ ಬಂತೋ ರಾಜಶೇಖರ ಜಾಣತನದಿಂದ ತಾನು ಹತ್ತಿರುವ ಕುದುರೆಯನ್ನು ಪಳಗಿಸಿ ಆ ಹುಡುಗನನ್ನು ತಪ್ಪಿಸಿ ಮುಂದೆ ಬರ್ತದೆ ಮುಂದೆ ಬರ್ತದೆ. ಹಿಂದೆ ಬರುತ್ತಿರುವಂತ ಮಿತವಚನ ಏರಿದ ಕುದುರೆ ಬರ್ತಿತ್ತು, ಅದನ್ನು ಹತ್ತಿರುವ ಮಿತವಚನ ಇನ್ನೇನು ತಪ್ಪಿಸಬೇಕನ್ನೋದ್ರೊಳಗಾಗಿ ಅದು ಸಾಧ್ಯ ಆಗಲಿಲ್ಲ, ಅದು ತಪ್ಪಿಸಲಿಕ್ಕೆ ಆಗಲಿಲ್ಲ. ಆ ಹುಡುಗೇನು ಅಡ್ಡ ಬಂದಿತ್ತು, ಆ ಹುಡುಗನನ್ನು ತಪ್ಪಿಸಬೇಕನ್ನೋದರೊಳಗಾಗಿ ಆ ಕುದುರೆಯ ಕಟ್ಟಿರುವಂಥ ಕೊಳಗ ಕಳಚಿ ಬೀಳುತ್ತದೆ. ಆ ಕೊಳಗ ಎಲ್ಲಿ ಕಳಚಿ ಬಿತ್ತು ಅಂದ್ರೆ ಆ ಹುಡುಗನಾಗಿರುವ ಬಾಲಕನ ಆ ಕತ್ತಿಗೆ ಸಿಲುಕಿ ಬಿಡುತ್ತದೆ. ರುಂಡ ಮುಂಡಗಳೆಲ್ಲ ಬೇರೆ ಆಗ್ಬಿಡ್ತಾವ, ಬೇರೆ ಆಗ್ಬಿಡ್ತಾವೆ, ಬೇರೆ ಆಗ್ಬಿಡ್ತಾವೆ. ಹುಡುಗ ಕುದುರೆಯ ಕೊಳಗಕ್ಕ ಕತ್ತರಿಸಿ ಸಾವನ್ನಪ್ಪಿ ಬಿಡುತ್ತದೆ. ಮಿತವಚನ ಮುಂದೆ ಹೋಗಿ ಕುದುರೆಯನ್ನ ಇಳಿದು ನೋಡುತ್ತಾನ. ಆ ಹುಡುಗನ ಸಮೀಪಕ್ಕೆ ಬಂದು ನೋಡಲಾಗಿ ಕುದುರೆಗೆ ಕಟ್ಟಿರುವ ಕೊಳಗದ ಕತ್ತಿಗೆ ಸಿಲುಕಿ ಹುಡುಗ ಪ್ರಾಣವನ್ನು ಬಿಟ್ಟಾನ, ಪ್ರಾಣವನ್ನು ಬಿಟ್ಟಾನ. ಅಯ್ಯೋ ಪಾಪ ಹುಡುಗ, ಅಯ್ಯೋ ಪಾಪ ಹುಡುಗ, ಅಯ್ಯೋ ಪಾಪ ಹುಡುಗ ಅಂತ ನಾನು ಕೂಡ ನೀನು ಕೂಡ ಅಂತ ಎಲ್ಲರೂ ಬಂದು ನೋಡುತ್ತಾರ. ಗುಂಪು, ಜನರ ಗುಂಪು, ಆ ಗುಂಪಿನ ಮಧ್ಯದಲ್ಲಿ ಆ ಹುಡುಗನ ಪ್ರಾಣ ಹರಣ ಆಗಿಬಿಟ್ಟದ, ಪ್ರಾಣಹರಣ ಆಗಿಬಿಟ್ಟದ. ಆ ಹುಡುಗನ ತಾಯಿ ತಿರುಕೊಳವಿನಾಚಿ ಆ ಧರ್ಮವತಿ ನಗರದ ಓರ್ವ ಸದ್ಭಕ್ತ ಶಿವಭಕ್ತಿ ನೀರು ತರಕ್ಕೆ ಹೋಗಿರುತ್ತಾಳೆ. ನೀರು ತಗೊಂಡು ವಾಪಸ್ ಬಂದು ಮನೆ ಒಳಗ ನೀರನ್ನು ಇಡ್ತಾಳ. ತನ್ನ ಮಗನಾಗಿರುವಂತ ಹೆಸರು ಶಂಕರ. ಅಪ್ಪ ಶಂಕರ ಎಲ್ಲಿದ್ದಾನ? ಅಕ್ಕಪಕ್ಕದ ಮನೆ ಒಳಗೆ ಕೇಳುತ್ತಾಳೆ, ಶಂಕರ ಶಂಕರ ಎಲ್ಲಿದ್ದಾನ ಅಂತ ಕೇಳಿದಾಗ ನನ್ನಲ್ಲಿ ಇಲ್ಲ, ನಿನ್ನಲ್ಲಿ ಇಲ್ಲ ಅಂತೆ ದುಃಖ ಮಾಡುತ್ತಾ ಆ ರಾಜಬೀದಿ ಒಳಗೆ ಏನೋ ನಡೆದದ, ಯಾರಿರ್ಬೋದು ಏನಾಗಿರ್ಬೋದು ಅಂತ ಎದುರುಗಡೆ ಬರುತ್ತಿರುವ ಒಬ್ಬ ವ್ಯಕ್ತಿಗೆ ಕೇಳುತ್ತಾಳೆ, ಅಪ್ಪ ಅಲ್ಲೇನೋ ಜನರ ಗುಂಪು ನಿಂತದ. ತಾಯಿ, ಯಾವುದೋ ಒಬ್ಬ ಹುಡುಗ ಕುದುರೆಯ ಕಾಲಿಗೆ ಸಿಕ್ಕಿ, ಕುದುರೆಯ ಧರಿಸಿರುವ ಆ ಕೊಳಗಕ್ಕ ಸಿಕ್ಕಿ ಆತನ ಕತ್ತು ಕತ್ತರಿಸಿ ಹೋಗಿಬಿಟ್ಟದ, ಸಾವನ್ನಪ್ಪಿದಾನೆ ಅಂದಾಗ ಯಾರಿರಬಹುದೇನೋ ನೋಡಬೇಕಂತ ಬಹಳಷ್ಟು ಭಯಭೀತಳಾಗಿ ಬಂದು ಜನರ ಸಂದಿನಿಯ ಮಧ್ಯದಲ್ಲಿ ಸ್ವಲ್ಪ ದಾರಿಯನ್ನ ಕೇಳಿಕೊಂಡು ಬಂದು ನೋಡುತ್ತಾಳ. ಆ ಸತ್ತಿರ ಹುಡುಗ ಬೇರೆ ಯಾರೂ ಆಗಿರಲಿಲ್ಲ, ಆ ತಿರುಕೊಳವಿನಾಚಿಯ ಮಗನಾಗಿರುವ ಶಂಕರನಾಗಿದ್ದ. ತನ್ನ ಮಗನ ರುಂಡವನ್ನ ಚೆಂಡಾಡಿದ್ದ ನೋಡಿ ಎಲ್ಲೋ ಶಂಕರ ಅಂತ ದುಃಖ ಮಾಡುತ್ತಾಳೆ, ದುಃಖ ಮಾಡುತ್ತಾಳೆ. ಅಪ್ಪ ಮಗನೇ ಶಂಕರ, ನನ್ನ ಮಗನಾಗಿರುವ ಮುಗ್ಧ ಮಗನೇ, ಎಲ್ಲೋ ನನ್ನ ಬಿಟ್ಟು ಹೋದೆ ಕಂದ, ಕಂದ ನನಗೆ ಇಂಥ ಪರಿಸ್ಥಿತಿಯನ್ನು ತಂದಿಟ್ಟಿಯಲ್ಲ ಪುಣ್ಯಾತ್ಮ. ಎನ್ನ ಯಜಮಾನ, ಎನ್ನ ಯಜಮಾನ ದೊಡ್ಡ ವ್ಯಾಪಾರಿಯಾಗಿದ್ದ ಕಾರಣ ಆರು ಮಕ್ಕಳಿಗೆ ಜನ್ಮವನ್ನು ನೀಡಿದವಳು ನಾನು, ಆರು ಮಕ್ಕಳಿಗೆ ಜನ್ಮವನ್ನು ನೀಡಿದವಳು ನಾನು. ನೀನು ಏಳನೆಯ ಮಗ. ಆರು ಮಕ್ಕಳು ಒಂದೊಂದಾಗಿ ಒಂದೊಂದಾಗಿ ಹೋಗೋದು ನಿನ್ನ ಗರ್ಭವನ್ನು ಹೊತ್ತಾಗ ವ್ಯಾಪಾರಕ್ಕಾಗಿ ಬಹಳ ದೂರದ ದೇಶಕ್ಕೆ ಹೋಗಿರುವಂಥ ಯಜಮಾನರು ಪುನಃ ಬಾರದೇ ಇದ್ದರು. ಅರ್ಥಾತ್ ನಾನು ವಿಧಿವೆಯಾಗಿ ಬಿಟ್ಟೆ, ವಿಧಿವೆಯಾಗಿ ಬಿಟ್ಟೆ. ಅಲ್ಲಿ ಗಂಡನ ಸಾವಿನ ಸುದ್ದಿ ಕೇಳಿ ವಿಧಿವೆಯಾಗಿದ್ದೆ. ವಿಧಿವೆಯ ಗರ್ಭದೊಳಗ ನೀನು ಕೊನೆಯ ಮಗ, ನೀನಾದರೂ ಆಸರಾಗತಿ ಅಂತ ಏಳನೆಯ ಮಗನಾಗಿ ಹುಟ್ಟಿ ಬಂದಿರುವ ನಿನಗೆ ಆ ಪರಮಾತ್ಮನ ರೂಪದ ನಾಮವನ್ನೇ ಇಟ್ಟಿರುವೆ ಶಂಕರ ಅಂತ. ಆದರೆ ಪರಮಾತ್ಮ, ಇಂದೇನು ನನ್ನ ಗತಿ ಆಯಿತೋ, ಈ ಮಗನು ಕೂಡ ನನಗೆ ಕೈಗೆ ಸಿಗಲಾರದಂಗಾದ, ಸಿಗಲಾರದಂಗಾದ. ಪರಮೇಶ್ವರ, ಏನಿದು ಹೆಣ್ಣಿನ ಜೀವನದ ದುಃಖದ ದುಗುಡ ಭಾವನೆ. ಶಿವ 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 ಶಂಕರ, ನನ್ನನ್ನು ಬಿಟ್ಟು ಅಗಲಿದೆಯಲ್ಲ ಅಂತ ದುಃಖ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಒಂದು ಗೋಮಾತೆ ಗಂಟೆಯನ್ನು ಬಡಿದಾಗ ತಕ್ಷಣವಾಗಿ ಆ ಘಂಟಾನಾದವನ್ನು ಕೇಳಿರುವ ನ್ಯಾಯವನ್ನು ಒದಗಿಸಿಕೊಡುವಂಥ ರಾಜಮನೆತನಕ್ಕೆ ನಾನು ಹೋಗಬೇಕು ಅಂತ ನೇರವಾಗಿ ಆ ಹುಡುಗನ ರುಂಡ ಮುಂಡಗಳನ್ನು ಒಡಲೊಳಗ ಉಡಿ ಒಳಗ ಕಟ್ಟಿಕೊಂಡು ನೇರವಾಗಿ ರಾಜಮನೆತನಕ್ಕೆ ಬರ್ತಾಳೆ, ಅರಮನೆಗೆ ಬರ್ತಾಳೆ. ಶಂಕರನ ರುಂಡ ಮುಂಡವನ್ನು ಮುಂದಿಟ್ಟು ದುಃಖವನ್ನು ಮಾಡ್ತಾಳೆ. ಮಹಾರಾಜರೇ, ನನಗೆ ನ್ಯಾಯ ದೊರಕಿಸಿಕೊಡಬೇಕು, ನ್ಯಾಯ ಸಿಗಬೇಕು. ಅಮ್ಮ ಯಾರು ನೀನು? ಸತ್ಯೇಂದ್ರ ಚೋಳ ಕೇಳುತ್ತಾನೆ, ಯಾರು ನೀನು? ನಾನು ಈ ಧರ್ಮವತಿ ನಗರದ ಓರ್ವ ಶಿವಭಕ್ತೆ, ಓರ್ವ ಶಿವಭಕ್ತೆ. ಈತ ನನ್ನ ಮಗ ಶಂಕರ. ಈ ಸಾವಿಗೆ ಕಾರಣ ಏನು ಅಂದಾಗ, ನಿಮ್ಮ ಮಗ ಮತ್ತು ಮಿತವಚನ ಇವರೀರ್ವರು ಕುದುರೆ ಸವಾರಿ ಮಾಡುತ್ತಿರುವಾಗ ಕುದುರೆಯ ಕೊಳಗಕ್ಕ ಸಿಕ್ಕು ನನ್ನ ಮಗ ಸಾವನ್ನಪ್ಪಿದಾನೆ, ನನಗೆ ನ್ಯಾಯ ಒದಗಿಸಿಕೊಡಬೇಕು, ನ್ಯಾಯ ಒದಗಿಸಿಕೊಡಬೇಕು. ಯಾರಲ್ಲಿ? ಸೇವಕರು ಬಂದು ನಿಲ್ತಾರೆ. ಪತಿಮೋಹಿ ಬರ್ತಾನೆ. ಪತಿಮೋಹಿ ರಾಜಶೇಖರ ಮಿತವಚನನನ್ನ ಶೀಘ್ರದಲ್ಲೇ ಕರೆತರಬೇಕು. ಇಬ್ಬರು ಬಂದು ನಿಂತ್ಕೊಳ್ಳುತ್ತಾರೆ. ರಾಜನ ಮಗ, ಮಂತ್ರಿಯ ಮಗ. ಈ ಸಾವಿಗೆ ಕಾರಣರಾರು?
ಪತಿಮೋಹಿಯ ಮಗ ಮಿತವಚನ ಅಂತಾನೆ, ಮಹಾರಾಜರೇ, ಈ ಸಾವಿಗೆ ಕಾರಣ ನಾನೇ ಅಂದ. ಹೇಗೆ ನೀನು ಅಂದಾಗ, ನಾನು ಹತ್ತಿರುವ ಕುದುರೆ ಧರಿಸಿರುವ ಕೊಳಗದ ಕತ್ತಿಗೆ ಮಗನ ಪ್ರಾಣ ಹರಣ ಆಗಿದೆ, ಆ ಸಾವಿಗೆ ಕಾರಣ ನಾನು, ನನಗ ಶಿಕ್ಷೆ ಕೊಡ್ರಿ ಅಂದ ಮಿತವಚನ. ರಾಜಶೇಖರ ಅಂತಾನೆ, ಅಪ್ಪಾಜಿ, ಈ ಸಾವಿಗೆ ನಿಜವಾದ ಕಾರಣರಾರು ಅಂದರೆ ನಾನು. ಅದು ಹೇಗೆ ಅಂತ ಕೇಳಿದ. ಮಿತವಚನ ಎಷ್ಟೇ ಬೇಡ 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 ಅಂದರೂ ಸಹ ಕುದುರೆ ಸವಾರಿಗೆ ಹೋಗುವ ಸುದ್ದಿ ಬೇಡವೇ ಬೇಡ ಅಂದ. ನಾನು ಆತನನ್ನ ಪದೇ ಪದೇಯಾಗಿ ಪದೇ ಪದೇಯಾಗಿ ಕಾಡಿ ಬೇಡಿ ಆತನನ್ನ ಕುದುರೆ ಸವಾರಿಗೆ ಕರೆಕೊಂಡು ಹೋದವನು ನಾನು. ಕಾರಣ ಈ ಶಂಕರನ ಪ್ರಾಣ ಹರಣದಕ್ಕೆ ಕಾರಣ ನಾನು ಅಪ್ಪಾಜಿ, ನನಗೆ ಶಿಕ್ಷೆ ಆಗಬೇಕು ಅಂದ. ಮಗ ಸತ್ಯವಾದ ಮಾತನ್ನು ಒಪ್ಪಿಕೊಂಡ ಕಾರಣ ಪತಿಮೋಹಿಗೆ ಅಪ್ಪಣೆ ಕೊಡಿಸ್ತಾನೆ ಮಂತ್ರಿಗೆ ಮಹಾರಾಜ ಸತ್ಯೇಂದ್ರ ಚೋಳ. ಪತಿಮೋಹಿ, ತಕ್ಷಣವಾಗಿ ರಾಜಶೇಖರನಿಗೆ ಮರಣ ಆಗಬೇಕು, ತಗೋ ಖಡ್ಗವನ್ನ, ಈ ಖಡ್ಗದಿಂದ ನನ್ನ ಮಗನ ಶಿರಚ್ಛೇದನ ಆಗಬೇಕು ಅಂದ. ಪತಿಮೋಹಿ ಅಂತಾನೆ, ಅಪ್ಪ, ಈ ರಾಜ ಮನೆತನದ ಅನ್ನದ ಉಪ್ಪಿನ ಋಣದೊಳಗಿದ್ದವನು ನಾನು, ನಿಮ್ಮ ಮಗನನ್ನು ಕೊಲ್ಲುವುದು ಇದು ನ್ಯಾಯವೇ? ಸತ್ಯೇಂದ್ರ ಚೋಳ ಅಂತಾನೆ, ನ್ಯಾಯವೇ ನಿಜವಾದ ನ್ಯಾಯ, ಈ ಕೆಲಸವನ್ನು ನೀನು ಮಾಡಲೇಬೇಕು, ರಾಜಾಜ್ಞೆ ಆಗಿದೆ ಅಂತ. ಆಗಲಿ ಮಹಾರಾಜರೇ ಅಂತ ಪತಿಮೋಹಿ ತನ್ನ ಮನೆಗೆ ಬರ್ತಾನೆ. ಶಿವಪೂಜೆಯನ್ನು ಮಾಡ್ತಾನೆ. ಕೊನೆಯದಾಗಿರುವ ಶಿವಪೂಜೆ ಇದು. ರಾಜನ ಮಗನ ಪ್ರಾಣವನ್ನು ಹರಣ ಮಾಡೋದು ಅಂದ್ರೆ ಪಾಪದ ಕೆಲಸ ಆಗಿದ್ದ ಕಾರಣ ಇದಾಗದು ಅಂತ ಪತಿಮೋಹಿ ಮನೆಯಲ್ಲಿ ಒಂದು ಲಿಂಗ ಪೂಜೆಯನ್ನು ಮಾಡಿ ಗುರುಗಳು ಕೊಟ್ಟಿರುವ ಮಹಾಮಂತ್ರ ನಮಃಶಿವಾಯ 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 ಎನ್ನುವಂಥ ಮಹಾಮಂತ್ರವನ್ನು ಬೋಧನೆಯನ್ನು ಮಾಡಿ ಪೂಜೆಯನ್ನು ಮುಗಿಸಿ ತಾನು ತಂದಿರುವ ಖಡ್ಗದಿಂದ ಹೇಳ್ತಾನೆ, ರಾಜನ ಮಗನನ್ನು ಕೊಲ್ಲಲಾಗುವುದಂತ ಆ ಖಡ್ಗದಿಂದ ತನ್ನ ಶಿರಚ್ಛೇದನವನ್ನು ಮಾಡಿಕೊಳ್ಳುತ್ತಾನೆ ಪತಿಮೋಹಿ ಪತಿಮೋಹಿ ಪತಿಮೋಹಿ. ಶಿರಚ್ಛೇದನ ಆಯಿತು. ಇತ್ತಲಾಗಿ ಪತಿಮೋಹಿ ಬರಲೇ ಇಲ್ಲ ಅಂತ ಸಮಯವನ್ನು ಕಾಯುತ್ತಿರುವಾಗ ಆತನ ಸತಿ ನಿಜವಾದ ಸುದ್ದಿಯನ್ನು ತರುತ್ತಾಳೆ. ಮಹಾರಾಜ, ನಮ್ಮ ಯಜಮಾನರು ನಿಮ್ಮ ಮಗನನ್ನು ಕೊಲ್ಲೋದು ಧರ್ಮವಲ್ಲ ಅಂತ ತಾವೇ ಶಿರಚ್ಛೇದನವನ್ನು ಮಾಡಿಕೊಂಡು ಬಿಟ್ಟಿದ್ದಾರೆ. ಅಯ್ಯೋ ಶಿವನೇ, ಏನಿದು ವಿಪರ್ಯಾಸ. ಪುನಃ ಪತಿಮೋಹಿಯ ಶಿರ ಮತ್ತು ದೇಹವನ್ನು ತಂದು ಅಲ್ಲಿರಿಸ್ತಾರೆ ಅಲ್ಲಿರಿಸ್ತಾರೆ.
ಶಂಕರನ ಚಂಡಮುಂಡ ಅಲ್ಲಿ ಶಿರಶ್ಛೇದನ ಮಾಡಿರುವಂಥದ್ದು. ಪತಿಮೋಹಿಯ ರುಂಡಮುಂಡಗಳನ್ನು ತಂದಿಡುತ್ತಾರೆ. ಸತ್ಯೇಂದ್ರ ಚೋಳ ಅಂತಾನೆ, ರಾಜಶೇಖರ, ನೋಡಿದು ನೀನು ಮಾಡಿದ ಕೆಲಸ, ಎರಡು ಪ್ರಾಣಗಳ ಹರಣ ಆಗ್ತಾ ಇದ್ದಾವೆ. ಅಪ್ಪಾಜಿ, ನಾನು ಪ್ರಾಣವನ್ನು ಬಿಡಲಿಕ್ಕೆ ಸಿದ್ಧನಾಗಿದ್ದೇನೆ, ಸಿದ್ಧನಾಗಿದ್ದೇನೆ. ಪಕ್ಕದಲ್ಲಿರುವಂಥ ಸಂದಾಯಿ ಕರೀತಾರೆ, ಎಲೇ ಸಂದಾಯಿ, ಆಗಲೇ ಮಹಾರಾಜರೇ ಅಪ್ಪಣೆ ಆಗಬೇಕು, ಈ ಖಡ್ಗದಿಂದ ನನ್ನ ಮಗನ ಪ್ರಾಣ ಹರಣ ಆಗಬೇಕು, ಹೋಗು ರಾಜಾಂಗಳದ ಹೊರಗಡೆ ಈತನ ಶಿರಶ್ಛೇದನ ಆಗಬೇಕು, ಕರ್ಕೊಂಡು ಹೋಗು. ರಾಜಶೇಖರನ ಕರ್ಕೊಂಡು ಸಂದಾಯಿ ಬರುತ್ತಾನೆ. ಒಂದು ವೃಕ್ಷದ ಕೆಳಗಡೆ ನಿಂತಿರ್ತಾರೆ. ನಿಂತಾಗ ಸಂದಾಯಿ ರಾಜನ ಮಗನ ಶಿರಶ್ಛೇದನ ಮಾಡಬೇಕು ಅಂತ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಅಂತ ನಾಮಸ್ಮರಣೆ ಮಾಡ್ತಿರಬೇಕಾದ್ರೆ ಆ ರಾಜಶೇಖರನಿಗೆ ನೆನಪಾಯಿತು, ಓಹೋ, ಪಂಚಾಕ್ಷರಿ ಮಹಾಮಂತ್ರವನ್ನು ಪಠಿಸುತ್ತಿರುವಂಥ ಸಂದಾಯಿ, ಎಂಥ ಪುಣ್ಯವಂತನೋ ನೀನು, ನನ್ನ ಚಿದ್ಗಣ ಶಿವಾಚಾರ್ಯ ಗುರುಗಳವರು ಅನುಗ್ರಹಿಸಿ ಆಶೀರ್ವಾದ ಮಾಡಿರುವಂತಹ ಪಂಚಾಕ್ಷರಿ ಮಂತ್ರವನ್ನು ನಾನು ಪಠಿಸಬೇಕು ಅಂತ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಆ ಮಂತ್ರವನ್ನು ರಾಜಶೇಖರ ಪಠಿಸ್ತಾ ಇದ್ದ. ಸಂದಾಯಿ ಈ ರಾಜನನ್ನು ಕೊಲ್ಲಬಾರದು ಅಂತ ಆ ಖಡ್ಗದಿಂದ ತನ್ನ ಶಿರಶ್ಛೇದನವನ್ನು ಮಾಡಿಕೊಳ್ಳುತ್ತಾನೆ, ಶಿರಶ್ಛೇದನವನ್ನು ಮಾಡಿಕೊಳ್ಳುತ್ತಾನೆ.
ಜಯಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವರ ರಮಾ ದೇವ.